ಎಲ್ಲ ಪತ್ರಿಕೋದ್ಯಮ ಮಿತ್ರರಿಗೆ ನಮಸ್ಕಾರಗಳು. ಬ್ಲೂ ಇಂಡಿಯಾ ಪಕ್ಷದ ವತಿಯಿಂದ ಸರ್ವರಿಗೂ ಸ್ವಾಗತವನ್ನು ಕೋರ್ತೇನೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಬ್ಲೂ ಇಂಡಿಯಾ ಪಕ್ಷದ ಕೇಂದ್ರ ಕಚೇರಿ ಉದ್ಘಾಟನೆಯನ್ನು ಇಟ್ಕೊಂಡಿದ್ದೀವಿ ಇವತ್ತು. ಅದರ ಜೊತೆಗೆ ನಮ್ಮ ರಾಜ್ಯ ಪದಾಧಿಕಾರಿಗಳ ಒಂದು ಸೇರ್ಪಡೆ ಕಾರ್ಯಕ್ರಮ, ಪದಗ್ರಹಣ ಕಾರ್ಯಕ್ರಮ ಅಂತ ಏನಾದರೂ ಕರಿತೀವಿ, ಅದು ಕೂಡ ಇವತ್ತು ಇಲ್ಲಿ ನೆರವೇರಿದೆ ನಿಮ್ಮ ಸಮ್ಮುಖದಲ್ಲಿ. ಇವತ್ತು ಕರ್ನಾಟಕದಲ್ಲಿ ಜಾತ್ಯತೀತ ಅಂತ ಹೆಸರಿಟ್ಕೊಂಡು ಒಂದು ಜಾತಿ ರಾಜಕಾರಣ ಮತ್ತು ಕುಟುಂಬ ರಾಜಕಾರಣ ಆಗಿದೆ. ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ನಾವು ಸೆಕ್ಯುಲರಿಸಮ್ ಅಂತ ಹೆಸರಿಟ್ಕೊಂಡಿದ್ದಾರೆ. ಒಂದು ಕೋಮಿಗೆ, ಒಂದು ಕಮ್ಯುನಿಟಿಗೆ ಓಲೈಕೆ ರಾಜಕಾರಣದ ಜೊತೆಗೆ ಭ್ರಷ್ಟಾಚಾರ ಅತಿಯಾಗ್ತಾ ಇದೆ. ಮೂರನೇ ವಿಚಾರ ಏನಪ್ಪ ಅಂತಂದರೆ, ಧರ್ಮದ ಆಧಾರಿತ ರಾಜಕಾರಣವನ್ನು ಒಂದು ಪಕ್ಷ ಮಾಡ್ಕೊಂಡು ಬಂದಿದೆ. ಆದರೆ ಅದು ಕೂಡ ಭ್ರಷ್ಟ ಸರ್ಕಾರವಾಗಿ ಮಾರ್ಪಟ್ಟಿದೆ. ಈಗ ಕರ್ನಾಟಕ ಒಂದು ಒಂದು ಮನೆ ಇದ್ದಂಗೆ, ಆ ಒಂದು ಮನೆ ಮೂರು ಬಾಗಿಲು, ಜನರ ಜೀವನ ಊರು ಬಾಗಿಲು ಅನ್ನೋಂಗೆ ಆಗಿದೆ ಇವತ್ತು. ಹಾಗಾಗಿ ಅಭಿವೃದ್ಧಿಯ ಹೆಸರಿನಲ್ಲಿ ಒಂದು ಹೊಸ ರಾಜಕೀಯ ಪಕ್ಷವನ್ನು ನಾವು ತರಬೇಕು ಅಂತ ಯೋಚನೆ ಮಾಡಿದ್ವಿ. ಸೊ ಹಾಗಾಗಿ ಇವತ್ತು ಬ್ಲೂ ಇಂಡಿಯಾ ಪಕ್ಷವನ್ನು ರಾಜ್ಯದ ಅಭಿವೃದ್ಧಿ ಸಲುವಾಗಿ ಈ ಒಂದು ಪಕ್ಷವನ್ನು ನಾವು ಇಲ್ಲಿ ಸ್ಥಾಪನೆಯನ್ನು ಮಾಡ್ತಾ ಇದ್ದೀವಿ. ನೀಲಿ ಅಂದರೆ ಏನಪ್ಪ ಅಂತಂದರೆ, ಅನಂತ, ಅಗಾಧ, ಅನನ್ಯ, ಅತೀತ ಅಂತಕ್ಕಂಥ ಒಂದು ಅರ್ಥ ಬರುತ್ತೆ. ಜೊತೆಯಲ್ಲಿ ನೀಲಿ, ಈಗ ನಮ್ಮ ತ್ರಿವರ್ಣ ಧ್ವಜದಲ್ಲಿ ಮಧ್ಯದಲ್ಲಿರ್ತಕ್ಕಂಥ ಅಶೋಕ ಚಕ್ರದ ಬಣ್ಣ ನೀಲಿ, ಅದು ಸಮಾಜದ ಸಮಾನತೆಯ ಸಂಕೇತವಾಗಿರೋದ್ರಿಂದ ನಾವು ಈ ಒಂದು ಬ್ಲೂ ಇಂಡಿಯಾ ಪಕ್ಷ ಅನ್ನೋ ಪಕ್ಷವನ್ನು ನಾವು ಕರ್ನಾಟಕದಲ್ಲಿ ಸ್ಥಾಪನೆಯನ್ನು ಮಾಡಿದ್ದೀವಿ. ಇನ್ನು ಮುಂದೆ ನಾವು ಎಲ್ಲ ಪಾರ್ಟಿಗಳ ರೀತಿ ನಾವು ಕೂಡ ಎಲ್ಲ ಚುನಾವಣೆಗಳಲ್ಲಿ ಭಾಗವಹಿಸ್ತೀವಿ. ಅಭಿವೃದ್ಧಿ ಕಾರ್ಯಗಳಲ್ಲಿ ಅಭಿವೃದ್ಧಿಗೆ ನಾವು ಮೊಟ್ಟ ಮೊದಲನೇ ಆದ್ಯತೆಯನ್ನು ನೀಡೋದರ ಮುಖೇನ ಈ ಪಕ್ಷದ ಪ್ರಥಮ ಮುಖ್ಯಸ್ಥನಾಗಿ ನಾನು ಈ ಪಕ್ಷವನ್ನು ಮುನ್ನಡೆಸ್ತೇನೆ ಅಂತೇಳಿ ತಮ್ಮೆಲ್ಲರ ಮುಂದೆಗಡೆ ನಾನು ಹಮಿಯನ್ನು ಕೊಡ್ತೇನೆ. ನಮಸ್ಕಾರ. ರಾಜಶೇಖರ್ ದೊಡ್ಡಣ್ಣ ಮೌರ್ಯ ಅಂತೇಳಿ ಬ್ಲೂ ಇಂಡಿಯಾ ಪಕ್ಷದ ರಾಜ್ಯಾಧ್ಯಕ್ಷನಾಗಿ ನಾನು ಈ ಒಂದು ಪಕ್ಷವನ್ನು ಮುನ್ನಡೆಸ್ತಾ ಇದ್ದೇನೆ. ಇವ್ರನ್ನ ಬೊಂಗು ಪ್ರಸಾದ್ ಗೌಡ್ ಅಂತೇಳಿ, ಮತ್ತು ಹಾಗೆ ಅವರ ಪಕ್ಕದಲ್ಲಿ ಕೂತಿರ್ತಕ್ಕಂಥವ್ರು
ಕಮ್ಮಟ ಭೂಪಾಲ್.
ಕಮ್ಮಟ ಭೂಪಾಲ್ ಅಂತ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಇದ್ದಾರೆ. ಮತ್ತು ಈ ಭಾಗದಲ್ಲಿ ನಮ್ಮ ಶೋಭಾ ಅಂತೇಳಿ ಬ್ಲೂ ಇಂಡಿಯಾ ಪಕ್ಷದ ಆರ್ಗನೈಸಿಂಗ್ ಸೆಕ್ರೆಟರಿ ಆಗಿದ್ದಾರೆ. ಅಭಿವೃದ್ಧಿಯ ರಾಜಕಾರಣವನ್ನು ಕೊಡಬೇಕು ಅನ್ನೋದು ಮೂಲ ಉದ್ದೇಶ. ಸಮ ಸಮಾಜದ ನಿರ್ಮಾಣ ಮತ್ತು ಅಭಿವೃದ್ಧಿ, ಇದು ನಮ್ಮ ಮೂಲ ಮಂತ್ರ.
ರಾಜ್ಯ ನಗರಾಧ್ಯಕ್ಷರಾಗಿದ್ದಾರೆ.
ಸರ್, ಇವತ್ತು ಇಡೀ ಭಾರತ ದೇಶದಲ್ಲಿ ಏನಾದರೆ ಸಾಮಾನ್ಯ ಜನ ಇದ್ದಾರೆ, 100ಕ್ಕೆ 72ರಿಂದ 75% ಟ್ಯಾಕ್ಸನ್ನು ಕಟ್ಟಿ ಆತ ಜೀವನವನ್ನು ನಡೆಸಬೇಕು ಅಂತಂದರೆ ಭಾಳ ಕ್ಲಿಷ್ಟಕರವಾದ ಪರಿಸ್ಥಿತಿನಲ್ಲಿ ತನ್ನ ಜೀವನವನ್ನು ನಡೆಸ್ತಾ ಇದ್ದಾನೆ. ಅಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಸ್ವಲ್ಪ ಹಣ ಸಿಗುತ್ತೆ ಅಂತಂದರೆ ಅದಕ್ಕೆ ಆಸೆ ಪಡೋದ್ರಲ್ಲಿ ತಪ್ಪು ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ಯಾಕಂದರೆ ಆ ಪರಿಸ್ಥಿತಿಗೂ ಕೂಡ ಇದೇ ರಾಜಕಾರಣಿಗಳೇ ಕಾರಣವಾಗಿದ್ದಾರೆ. ಅವತ್ತು ಬ್ರಿಟಿಷರು ಈ ದೇಶವನ್ನು ದೋಚ್ಕೊಂಡು ಹೋಗ್ಲಿಕ್ಕೆ ಬಂದರು. ಇವತ್ತು ಭಾರತ ದೇಶದ ಬ್ರಿಟಿಷರು ದೋಚಿ ತಮ್ಮ ಮನೆಯನ್ನು ತುಂಬಿಕೊಳ್ಳಿಕ್ಕೆ ಬಂದಿದ್ದಾರೆ. ಈ ಭ್ರಷ್ಟ ವ್ಯವಸ್ಥೆಯ ವಿರುದ್ಧ ನಮ್ಮ ಈ ಒಂದು ಹೋರಾಟ ಇದೆ ಸರ್.
ಇವಾಗ GBA ಬಂದರೆ ಗ್ರೇಟರ್ ಬೆಂಗಳೂರು, ಇದಕ್ಕೋಸ್ಕರ BIP party ಸ್ಥಾಪನೆ ಆಗ್ತಿದೆ ಅಂತ ಜನರ ಆರೋಪ.
ಖಂಡಿತವಾಗಿಯೂ ಇಲ್ಲ ಸರ್. BIP ನಮ್ಮ ಪ್ರಾಜೆಕ್ಟ್ ಅಲ್ಲ. BIP ಇಲ್ಲಿ ದೇಶ ಅಂದ್ರೆ ಏನಪ್ಪಾ ಅಂತಂದ್ರೆ, ದೇಶ ಅಂದ್ರೆ ಇಲ್ಲಿ ಬದುಕೋ ಜನ. ಇಲ್ಲಿ ಬದುಕೋ ಜನಕ್ಕೋಸ್ಕರ ಕಾನೂನು ರೂಪಿಸಬೇಕೇ ವಿನಃ ಆ ಜನರನ್ನ ಸುಲಿಗೆ ಮಾಡ್ಲಿಕ್ಕೋಸ್ಕರ ಕಾನೂನುಗಳನ್ನ ರೂಪ ಮಾಡ್ತಿದ್ದಾರೆ. ಅದರ ವಿರುದ್ಧವಾದಂತ ನಮ್ಮ ಹೋರಾಟ, ಅದಕ್ಕಾಗಿ BIP party.
ಆದ್ರೆ GBA ನಲ್ಲಿ ತಮ್ಮ ಕಣಕ್ಕೆ ಇಳಿಸ್ತೀರಾ ನಿಮ್ಮ ಪಕ್ಷದಿಂದ?
100% ಇಳಿಸ್ತೀವಿ ಸರ್. ಎಷ್ಟು ಜನ ನಮ್ಮ ಆ ಪಾರ್ಟಿಗೆ ಬಂದು ಟಿಕೆಟನ್ನು ಆ ಆಕಾಂಕ್ಷಿಗಳು ಬರ್ತಾರೋ ಅಷ್ಟು ಜನಕ್ಕೂ ಟಿಕೆಟನ್ನು ಕೊಡ್ತೇವೆ. ಆದರೆ ಭ್ರಷ್ಟ ಮುಕ್ತವಾದ ವ್ಯಕ್ತಿಗಳಿಗೆ ಮೊದಲನೇ ಆದ್ಯತೆಯನ್ನು ಕೊಡ್ತೇವೆ.
ಗ್ರೇಟರ್ ಬೆಂಗಳೂರು ಈ ಒಂದು ಗಾರ್ಬೇಜ್ ಸಿಟಿ ಆಗಿದೆ. ಈ ನಿಟ್ಟಿನಲ್ಲಿ ತಮ್ಮ ಅಭಿವೃದ್ಧಿ ಯಾವ ರೀತಿ ಕೊಡ್ತಾರೆ, ಕನಸು ಯಾವ ರೀತಿ ಡ್ರೀಮ್ ಇಟ್ಕೊಂಡಿದ್ದೀರಾ?
ಸರ್, 100%. ಇವತ್ತು ಇಡೀ ಭಾರತ ದೇಶದಲ್ಲಿ ಬೆಂಗಳೂರು ನಗರ 5ನೇ ಸ್ಥಾನಕ್ಕೆ ಬಂದಿದೆ ಗಾರ್ಬೇಜ್ ಸಿಟಿಯಲ್ಲಿ. 5ನೇ ಸ್ಟೇಜಲ್ಲಿ ಇವತ್ತು ಇಡೀ ವರ್ಲ್ಡಲ್ಲಿ 5ನೇ ನಗರವಾಗಿ ಮಾರ್ಪಟ್ಟಿದೆ. ಇದನ್ನು ನಾವು ಸುಧಾರಿಸೋ ನಿಟ್ಟಿನಲ್ಲಿ ಆಯಾ ವಾರ್ಡುಗಳಲ್ಲೇ ಕಸ ವಿಲೇವಾರಿ ಮತ್ತು ಗೊಬ್ಬರ ತಯಾರಿಕಾ ಕೇಂದ್ರಗಳನ್ನು ಮಾಡಿದ್ದೇ ಆದರೆ ಇದನ್ನು ನಾವು ನಿರ್ವಹಣೆ ಮಾಡ್ಬೋದು ಅನ್ನೋದನ್ನು ವೈಜ್ಞಾನಿಕವಾಗಿ ಮಾಡಿ ತೋರಿಸ್ಲಿಕ್ಕೆ ನಮ್ಮ BIP party ಬದ್ಧವಾಗಿದೆ ಸರ್.
ತಮ್ಮ ರಾಷ್ಟ್ರೀಯ ಅಧ್ಯಕ್ಷರು ತಮಗೊಂದು ಸ್ಥಾನ ಕೊಟ್ಟವ್ರೆ, ಅವ್ರಿಗೊಂದು ಇಮೇಜ್ ನ ಬಿಲ್ಡಪ್ ಮಾಡ್ತಾರೆ, ಪಕ್ಷ ಸಂಘಟನೆ ಮಾಡ್ತೀರಾ, ಅವ್ರ ಗೌರವ ಉಳಿಸ್ತೀರಾ? ಈ ನಿಟ್ಟಿನಲ್ಲಿ ತಮ್ಮ ಅಭಿಪ್ರಾಯ?
ಸರ್, ಇಲ್ಲಿ ರಾಷ್ಟ್ರೀಯ ಪಕ್ಷ ಅಂತನೋ ಅಥವಾ ಇಲ್ಲಿ ಇನ್ನೊಂದು ಬೇರೆ ಯಾರ್ದೋ ವ್ಯಕ್ತಿತ್ವದ ವಿಚಾರಕ್ಕೋಸ್ಕರ ನಾವು ದುಡಿಯೋದಿಲ್ಲ. ನಾವು ದುಡಿತಕ್ಕಂಥದ್ದು ಇಲ್ಲಿನ ಜನಕ್ಕೋಸ್ಕರ, ಇಲ್ಲಿ ಬದುಕ್ತಿರ್ತಕ್ಕಂಥ ಜನರ ನೆಮ್ಮದಿಯ ಬದುಕನ್ನು ಕೊಡ್ಲಿಕ್ಕೋಸ್ಕರ BIP party ಕೆಲಸ ಮಾಡುತ್ತೆ ಸರ್.
చెప్పండి.
నా పేరు బొంగు ప్రసాద్ గౌడ్. నేను బ్లూ ఇండియా పార్టీ జాతీయ అధ్యక్షుడిని. ఈరోజు కర్ణాటక రాష్ట్రంలో పార్టీని ప్రారంభించుకోవడాన్ని నేను సగర్వంగా ప్రకటిస్తున్నా. దొడ్డన్న గారి నాయకత్వంలో, రాజశేఖర్ దొడ్డన్న మౌర్య గారి నాయకత్వంలో కర్ణాటక రాష్ట్రంలో తన అధ్యక్షుడిగా పార్టీ సేవలు ముందు కొనసాగనున్నాయని కూడా ప్రెస్ మీట్ సందర్భంగా తెలియజేయడం జరుగుతుంది. అయితే ఈ దేశాన్ని కాంగ్రెస్, బీజేపీ పార్టీలు ఇప్పటి వరకు పాలించినాయి.
All national parties ruled India. They gave speeches, they took votes, they formed governments, but they never gave share BC, SC, ST, minorities their truth share in the political power, in the budget, in the employment, in the resource and administration. Is this social justice? Is this equality? No. అందుకోసమే Blue India Party BC, SC, ST, minority और अन्य लोगों को जनसंख्या के अनुपात के अनुसार वार्ड सदस्य से लेकर संसद सदस्य तक प्रतिनिधित्व प्रदान करे और सभी क्षेत्रों में सिनेमा क्षेत्र, खेल क्षेत्र, चिकित्सा क्षेत्र और सभी क्षेत्रों में BC, SC, ST, minority को जनसंख्या अनुपात के अनुसार हिस्सेदारी प्रदान करे। महिला लोगों को, दिव्यांग लोगों को जनसंख्या के अनुपात के अनुसार हिस्सेदारी प्रदान करे। जीरो बजट राजनीति करे। संविधान को पूर्ण रूप से लागू करे। शिक्षा, वैद्य और न्याय क्षेत्रों में 1 रुपए भी खर्च बिना किया गया तो सर्विस देता हूँ, प्रदान करे। भू सुधार करे, भूहीन वर्गों को भू वितरण करे। बजट वितरण भी BC, SC, ST, minority अन्य लोगों को जनसंख्या के अनुपात के अनुसार प्रदान करे। ये है असली सोशल जस्टिस। ये कांग्रेस पार्टी, बीजेपी पार्टी और इधर जेडीएस पार्टी, वो पार्टी जेडीएस फैमिली पार्टी है, बीजेपी पार्टी मततत्व पार्टी है, वो कांग्रेस पार्टी खत्म पार्टी है। लोगों को, गरीब लोगों को कुछ नहीं करे। Blue India Party Karnataka state में राज्य जनगणना में मुसलमान 13% है, मगर सरकारी उद्योग में 2% का कम है। मुसलमान को बजट में 4700 करोड़ अलॉट करे, मगर इसका जनसंख्या 13% है। ये जस्टिस नहीं है। मुसलमान युवता टैक्सी चला करे, ऑटो चला करे, रोड साइड किनारे छोटा मोटा व्यापार चलाएंगे, वो इकोनॉमिकल स्टेटस डिक्रीज है, लो है। सो बजट नहीं है तो कैसे ये डेवलप है? और ब्लू इंडिया पार्टी ने जनसंख्या के अनुपात के अनुसार बजट वितरण करे। मुसलमानों का 13% जनसंख्या है, ओनली केवल नौ विधानसभा है, वो भी जस्टिस नहीं है। बीसीस को वाटा नहीं है, शेयर नहीं है। So blue India party BC, SC, ST, minority మరియు ఇతరులకు వార్డు మెంబర్ నుంచి పార్లమెంటు మెంబర్ వరకు జనాభా తమాషా ప్రకారం వాటా కల్పిస్తుంది. అప్పుడే సామాజిక న్యాయం జరిపింపబడుతుంది. ఇక్కడ ఉన్నటువంటి జేడిఎస్ పార్టీ కుటుంబ పార్టీ అయి కుటుంబ కలహాలతోటి కుటుంబ అభివృద్ధి కోసం మాత్రమే పనిచేస్తుంది తప్పిస్తే ఈ రాష్ట్ర ప్రజల గురించి కానీ, ఈ రాష్ట్ర యువత గురించి కానీ, ఈ రాష్ట్ర రైతుల గురించి కానీ మేలు చేసినటువంటి సందర్భాలు మనకు కనిపిస్తలేవు. కాంగ్రెస్ పార్టీ అనేక హామీలు ఇచ్చింది, ఏ ఒక్క హామీని నెరవేర్చలే. ఇక్కడ ఉన్నటువంటి పరిశ్రమల్లో బీసీ, ఎస్సీ, ఎస్టీ, మైనార్టీలకు వాటా దక్కలే. ఇక్కడ ఉన్నటువంటి ఉద్యోగాల్లో బీసీ, ఎస్సీ, ఎస్టీ, మైనార్టీలకు జనాభా దామాషా ప్రకారం వాటా దక్కలే. మరి వాళ్ళకు వాటా దక్కకుండా సోషల్ జస్టిస్ చెప్పుకోవడానికేనా? అంటే ఇప్పటి వరకు భారతదేశాన్ని కానీ కర్ణాటక రాష్ట్రాన్ని కానీ పాలించిన ఏ రాజకీయ పార్టీ కూడా సామాజిక న్యాయాన్ని ప్రాక్టికల్ ప్రజలకు చేరు పేదరికం పెరిగింది, ఉద్యోగాలు లేక నిరుద్యోగ సమస్య పెల్లుబికిపోతుంది. కేవలము 15% ఓసీలు ఉన్నారు ఈ దేశంలో కానీ, ఈ యొక్క కర్ణాటక రాష్ట్రంలో కానీ. ఈ దేశ సంపద కానీ, ఈ రాష్ట్ర సంపద కానీ 15% ఉన్న కొన్ని సామాజిక వర్గాల చేతుల్లోనే చిక్కుపోయినాయి. దాన్ని బద్దలు కొడుతుంది. రేపు బ్లూ ఇండియా పార్టీ రిజర్వేషన్లు కూడా 100% అందరికి అందిస్తుంది. సమానత్వం కావాలి. అన్ని రంగాలలో వాటా దక్కినప్పుడే సమానత్వం వచ్చినట్టు లెక్క. స్వేచ్ఛగా మనిషి మాట్లాడాలి, జీవించాలి. ఈ రాష్ట్రంలో, ఈ దేశంలో ఎవరు ఏ బట్టలు ధరించాలి, ఏ తిండి తినాలి అనేది మనం నిర్ణయించకూడదు. అది వారి స్వేచ్ఛని హరించినట్లయితది. ఎవరైతే ప్రశ్నిస్తారో ప్రభుత్వాలని, వారిని అర్బన్ నక్సలైట్ పేరుతో ఈ యొక్క కేంద్ర రాష్ట్ర ప్రభుత్వాలు లోపల పెడుతున్నాయి. ఇది స్వేచ్ఛను హరించినట్లయితది. ఇది రాజ్యాంగ విరుద్ధము. భారతదేశ ప్రధాని, బీసీ ప్రధాని, భారతదేశానికి మొట్టమొదటి బీసీ ప్రధాని నరేంద్ర మోడీ గారు కేంద్రంలో 50 శాతానికి పైగా ఉన్నటువంటి బీసీలకు no BC welfare ministry at central still, no caste based census central still, No reservations in promotions. How can BCs develop? కాబట్టి నరేంద్ర మోడీ బీసీ ప్రధాని అయినా కూడా బీసీ సమస్యలను పరిష్కరించేటందుకు చర్యలు చేపట్టలేదు. రిజర్వేషన్ల కాంగ్రెస్, బీజేపీ ఎప్పుడు కూడా అడ్డు తగులుతూ ఉన్నాయి. నూతన ఒరవడి సృష్టించడం కోసము ఇండియా హిస్టరీలో మొదటిసారిగా సామాజిక న్యాయం నినాదంతో, పూలే అంబేద్కర్ వాదంతో, బసవన్న, నారాయణ గురు, మరి మహనీయులు అంబేద్కర్ లాంటి మార్గంలో నడుస్తూ ముందుకు వెళ్ళి ఈ రాష్ట్రానికి, ఈ దేశానికి blue India party దిక్సూచి కాబోతుంది. ప్రజలందరికీ సమానమైన హక్కులను, సమానమైన షేర్లను ఇస్తుందని ఈ సందర్భంగా మేము తెలియజేయడం జరుగుతుంది.
ಮೀಡಿಯಾದವ್ರಿಗೆ ಹಾಗೂ ಪತ್ರಕರ್ತರುಗಳಿಗೆ ನಮಸ್ಕಾರ ಮಾಡುತ್ತಾ, ಹಾಗೂ ಇಲ್ಲಿ ಬಂದಿರತಕ್ಕಂಥ ನನ್ನ ಸ್ನೇಹಿತರಿಗೆ ಹಾಗೂ ಅಣ್ಣ ತಮ್ಮಂದಿರಿಗೆ, ಮತ್ತೆ ಇಲ್ಲಿ ಕೂತಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ, ರಾಜ್ಯಾಧ್ಯಕ್ಷರಲ್ಲ, ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಸರ್ ವಿ ಗೋಪಾಲ್ ಪ್ರಸಾದ್ ಸರ್ ಅವರು, ಮತ್ತೆ ಸಂಘಟನೆ ಕಾರ್ಯದರ್ಶಿ ಸೆಕ್ರೆಟರಿ ಅವರಿಗೆ ಹಾಗೂ ರಾಜಶೇಖರ ದೊಡ್ಡಣ್ಣನವರ ಅಧ್ಯಕ್ಷರಾಗಿರ್ತಕ್ಕಂಥ ಇವ್ರುಗಳು ಎಲ್ಲರಿಗೂ ಕೂಡ ನಾನು ತಲಬಾಗಿ ಶಿರಬಾಗಿ ನಮಸ್ಕರಿಸುತ್ತಾ, ಈ ಒಂದು ಪಕ್ಷಕ್ಕೆ ಸೇರುವ ವಿಧಾನ ನನಗೆ ರಾಜಕೀಯನೇ ಬೇಡ ಅಂತಿದ್ದವಳು ನಾನು. ಹಾಗೆ ಸರ್, ಇಲ್ಲಮ್ಮ, ನಾವೊಂದು ಹೊಸ ಪಕ್ಷ ಕಟ್ಟೋಣ, ಅಲ್ಲೇನೋ ಒಂದು ಹೋರಾಟ ಮಾಡೋಣ, ಜನಗಳಿಗೆ ಶಾಂತಿ ತರೋಣ ಅನ್ನೋದೊಂದು ಮಾತು ಹೇಳಿದ್ರು ಸಾಹೇಬ್ರು, ನಮ್ಮ ರಾಜಶೇಖರ ದೊಡ್ಡಣ್ಣನವರು. ನಾನು ಎಲ್ಲೋ ಇದ್ದವಳನ್ನ ಕರೆದು ಒಂದು ಪದವಿ ಅಂತ ಕೊಟ್ಟಿದ್ದಾರೆ. ಅದನ್ನ ನಾನು ಹೇಳ್ಬೇಕು ಅಂದ್ರೆ, ಬ್ಲೂ ಇಂಡಿಯಾ ಅಂದ್ರೆ, ಬ್ಲೂ ಅಂದ್ರೆ ಒಂದು ಶಾಂತಿಯ ಸಂಕೇತ. ಸಾರ್ ಹೇಳ್ದಾಗೆ ಆಕಾಶ ಬಣ್ಣ ಬ್ಲೂ, ಅದ್ರ ಪಕ್ಕದಲ್ಲಿರ್ತಕ್ಕಂಥ ನಕ್ಷತ್ರದ ಥರ ನಮ್ಮ ಒಂದು ಪಾರ್ಟಿ. ಹಾಗೂ ಅಂಬೇಡ್ಕರು ಶಾಂತಿಯ ಸಂಕೇತ. ಇವತ್ತು ನನ್ನ ಪಕ್ಕದಲ್ಲಿ ಅಂಬೇಡ್ಕರ್ ಸಾಹೇಬ್ರೆ ಕೂತಿದ್ದಾರೆ ಅನ್ಸುತ್ತೆ, ಆದ್ರೆ ಆ ಬಣ್ಣ ಆ ಅಂಬೇಡ್ಕರ್ ಅವ್ರಿಗೆ ಹೋಲಿಸುತ್ತೆ. ಯಾಕಂತಂದ್ರೆ ಅವರು ಹೇಳಿದ್ರು, ಯಾರು ಸಂವಿಧಾನದಲ್ಲಿ ನಿಂತು ವಿರೋಧಿಗಳನ್ನ ವಿರೋಧವಾಗಿ ನೋಡಬೇಕು, ನ್ಯಾಯದನ್ನ ನ್ಯಾಯದಾಗಿ ನೋಡ್ಬೇಕು, ಆವಾಗಲೇ ನಮ್ಮ ಒಂದು ಶಾಂತಿಯ ಸಂಕೇತ ಆಗೋದು, ಆವಾಗಲೇ ನಿಜವಾದಂಥ ಕ್ಲೀನ್ ಸಿಟಿ ಆಗೋದು ಅಂತ ಹೇಳಿದ್ರು. ಇವಾಗ ಏನಾಗಿದೆ, ಬರೀ ಭ್ರಷ್ಟಾಚಾರ. ಈ ಕಾಂಗ್ರೆಸ್ ಸರ್ಕಾರ ಬಂದ್ಬಿಟ್ಟು ಬರೀ ಭ್ರಷ್ಟ ಆಗೋಯ್ತು. ಎಲ್ಲ ಉಚಿತ ಕೊಟ್ಬಿಟ್ಟು ಎಲ್ಲರಿಗೂ ನಿದ್ದೆಗೆಡಿಸ್ತು, ಜನಗಳಿಗೆಲ್ಲ ದಾರಿ ತಪ್ಪಿಸ್ತು. ನಮ್ಮ ಪಕ್ಷ ಏನಾಗಬೇಕು ಅಂದ್ರೆ ಸರ್, ನಾನು ಇನ್ನೂ ಚರ್ಚೆ ಮಾಡಿಲ್ಲ, ದಯವಿಟ್ಟು ನನ್ನ ಕ್ಷಮಿಸಿ. ನಾನು ಈ ಪಕ್ಷಕ್ಕೆ ಸೇರೋವಂಥ ಉದ್ದೇಶ, ನಾನು ಸ್ವಲ್ಪ ಫಾಸ್ಟ್ ಮಾತಾಡ್ಬಿಡೋದು, ಏನಿದ್ರು ಅದನ್ನ ಡೈರೆಕ್ಟಾಗಿ ಮಾತಾಡ್ತೀನಿ. ನನ್ನ ಈ ಪಕ್ಷದಲ್ಲಿ ಶಾಂತಿಯಾಗಿ ಇದ್ದು ಕ್ಲೀನ್ ಸಿಟಿ ಮಾಡಬೇಕು. ಒಂದು, ಯಾರು ಭ್ರಷ್ಟಾಚಾರಿಗಳು ಇದ್ದಾರೋ ಆ ಅಧಿಕಾರಿಗಳನ್ನ ಮಟ್ಟ ಹಾಕಿ, ರಾಜಕಾರಣಿಗಳು ಯಾರೇ ತಪ್ಪು ಮಾಡಿದ್ರೆ ನೀವು ಇದೇ ತಪ್ಪು ಮಾಡಿದ್ದೀರಿ ಅಂತ ನೇರ ನುಡಿಲಿ ಇದ್ದು, ನಮ್ಮ ಪಕ್ಷನು ಎಲ್ಲ ಬಿಜೆಪಿ ಪಕ್ಷ ಆಗಿರ್ಬೋದು, ಜೆಡಿಎಸ್ ಪಕ್ಷ ಆಗಿರ್ಬೋದು, ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ಇವನ್ನೆಲ್ಲ ಬಿಸಾಕಿ ನಮ್ಮ ಪಕ್ಷ 100 ಅಲ್ಲಿ 100 ಹೊಡ್ಕೊಂಡು ಇಡೀ ಕರ್ನಾಟಕದಲ್ಲಿ ಮಿಂಚುವಂತ ವೇಗದಲ್ಲಿ ಹೋಗಬೇಕು. ಎಲ್ಲರಿಗೂ ಒಳ್ಳೆ ನ್ಯಾಯ ನೀತಿ ಆಗಬೇಕು, ಎಲ್ಲರೂ ನೇರ ನುಡಿಯಲ್ಲಿ ಇರಬೇಕು ಅನ್ನೋದೇ ನಮ್ಮ ಈ ಒಂದು ಶಾಂತಿಯ ಸಂಕೇತದಲ್ಲಿ ಈ ಒಂದು ಪಕ್ಷ ಅಂದ್ರೆ ಬ್ಲೂ ಇಂಡಿಯಾ ಪಕ್ಷದಲ್ಲಿ ಇಂಡಿಯಾದಲ್ಲಿ ನಂಬರ್ 1 ಆಗಬೇಕು ಅನ್ನೋದೇ ನನ್ನ ಒಂದು ಆಸೆ.